ನಮಸ್ಕಾರ. ಇವತ್ತಿನ ನಮ್ಮ ತಾಲೂಕು ಆಫೀಸಿಯ ಎಲ್ಲ ತಾಲೂಕು ಅಧಿಕಾರಿಗಳ ಸಭೆಯ ಉದ್ದೇಶ ಅಂತಂದರೆ, ಮುಂಬರುವ 26ನೇ ತಾರೀಕು 76ನೇ ಗಣರಾಜ್ಯೋತ್ಸವ ಹೇಗೆ ನಾವು ಕಾರ್ಯಕ್ರಮ ಹಮ್ಮಿಕೊಬೇಕು, ಏಕೆ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋದನ್ನು ಎಲ್ಲ ತಾಲೂಕು ನನ್ನ ಕುಟುಂಬ ವರ್ಗದ ಜೊತೆ ಮಾತಾಡಿ ತುಂಬ ಅಚ್ಚುಕಟ್ಟಾಗಿ, ತುಂಬ ಸೊಗಸಾಗಿ, ಒಂದು ಅರ್ಥ ಗರ್ಭಿತವಾಗಿ ಕಾರ್ಯಕ್ರಮ ಮಾಡಬೇಕಂತ, ದೇಶಕ್ಕೆ ಗೌರವ ಕೊಡ್ತಕ್ಕಂಥ 76ನೇ ಗಣರಾಜ್ಯೋತ್ಸವವನ್ನು ಮಾಡಬೇಕಂತ ತೀರ್ಮಾನಿಸಲಾಗಿದೆ. ಈಗಾಗಲೇ ಅದು ಸ್ವಚ್ಛತೆಯನ್ನು ಹೇಗೆ ಕಾಪಾಡಬೇಕು, ಸ್ಟೇಜ್ ಅಲಂಕಾರ ಹೇಗೆ ಮಾಡಬೇಕು, ಇವತ್ತು ವಿಶೇಷವಾಗಿ ಸ್ವತಂತ್ರ ಹೋರಾಟಗಾರರನ್ನ ನೆನೆಸ್ಕೊಂಡು ಅವರಿಗೆ ಸನ್ಮಾನವನ್ನು ಮಾಡ್ತಿದ್ರಿ. ಈ ಸರಿ ವಿಭಿನ್ನವಾಗಿ ನಮ್ಮ ಗಡಿ ಕಾಯತಕ್ಕಂಥ ಯೋಧರು, ನಮ್ಮ ತಾಲೂಕಿನ ಯೋಧರು 25 ಜನ ಯೋಧರನ್ನ ಗುರುತಿಸಿ ಅವ್ರನ್ನ ಸನ್ಮಾನ ಮಾಡಬೇಕು. ಹಾಗೂ ನಮ್ಮ ತಾಲೂಕಿನಲ್ಲಿ ಕೆಲಸ ಮಾಡಿ ಬಿಟ್ಟೋಗಿರ್ತಕ್ಕಂಥ, ರಿಟೈರ್ಡ್ ಆಗಿರ್ತಕ್ಕಂಥ ಅಧಿಕಾರಿಗಳನ್ನು ಗಮನಿಸಿ ಅವರಿಗೆ ಸನ್ಮಾನ ಮಾಡಬೇಕಂತ ಈ ಸಭೆಯಲ್ಲಿ ತೀರ್ಮಾನವಾಗಿದ್ವಿ. ಈ ತೀರ್ಮಾನ ತಕ್ಕಂಗೆ ಎಲ್ಲ ಸಂಘದ ಅಧಿಕಾರಿಗಳು ಕೂಡ, ಅಂದರೆ ನಮ್ಮ ಸಂಘದ ಪರಿವಾರದವರು ಹಾಗೂ ನಮ್ಮ ಕುಟುಂಬದ ಪರಿವಾರದವರು ಎಲ್ಲ ಸೇರಿ ತೀರ್ಮಾನಿಸಲಾಗಿದೆ. ನಾವು ಈ 4 ಹಬ್ಬಗಳನ್ನು ವಿಶೇಷವಾಗಿ ನಾವು ಕೂಡ ತೀರ್ಮಾನ ಮಾಡ್ಕೊಂಡಿದ್ವಿ. ಅದರಂತೆ 26ನೇ ತಾರೀಕು ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳ ಮನರಂಜನೆ ಕಾರ್ಯಕ್ರಮವನ್ನು ಕೂಡ ನಾವು ಒಂದು ಅದ್ಭುತವಾಗಿ ಆಚರಣೆ ಮಾಡಿದ್ವಿ. ಒಂದು 5ರಿಂದ ಒಂದು 10 ಸಾಂಗ್ಗಳ ವ್ಯವಸ್ಥೆ ಮಾಡಿ ನಮ್ಮ ಮಕ್ಕಳಿಂದನೇ ಕಾರ್ಯಕ್ರಮ ನಡೀಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವೆಲ್ಲ ತೀರ್ಮಾನಿಸಿ ಎಲ್ಲ ತಾಲೂಕು ಮಟ್ಟ ಅಧಿಕಾರಿಗಳನ್ನು ಒಗ್ಗೂಡಿಸಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ನಾವೆಲ್ಲ ತೀರ್ಮಾನಿಸಲಾಗಿದೆ. ಇದರ ಉಸ್ತುವಾರಿಯನ್ನು ನಮ್ಮ ತಾಲೂಕು ದಂಡಾಧಿಕಾರಿಗಳು ಹಾಗೂ ತಾಲೂಕು EO ಮತ್ತು ನಮ್ಮ ಯಾರು BO ಅವರು ಮತ್ತು ನಮ್ಮ ಯಾರು ಪೌರಾಯುಕ್ತರು, ಸಾರಿ ಆಯುಕ್ತರು, ಕಮಿಷನರ್ ಅವರು ಕೂಡ ಇದನ್ನು ವಹಿಸ್ಕೊಂಡಿದ್ದಾರೆ. ಸೊ ಈ ಕಾರ್ಯಕ್ರಮವನ್ನು ಸಾರ್ವಜನಿಕರು ದಯವಿಟ್ಟು ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ದೇಶದ ಈ ಹಬ್ಬವನ್ನು ಎಲ್ಲರೂ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. Independence Day and Republic Day ಅಂತಂದರೆ ನಾವು ಕೂಡ ನಮ್ಮ ಮಕ್ಕಳ, ನಾವು ಕೂಡ ಮಕ್ಕಳಾಗಿದ್ದಾಗ ಕೂಡ ನಮಗೆ ಬರ್ಫಿಯನ್ನು ಕೊಡ್ತಾಯಿದ್ರು. ನಾವೆಲ್ಲ ತುಂಬ ಸಂತೋಷ ಬೀಳ್ತಾ, ಬರ್ಫಿಗೋಸ್ಕರ ತುಂಬ ಸಂತೋಷ ಬೀಳ್ತಾಯಿದ್ವಿ. ತುಂಬ ಅದ್ಭುತವಾಗಿರ್ತಾ ಇತ್ತು. ಬಹುಶಃ ಇವಾಗ ಬರ್ತಾ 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 ಕಾಲಕ್ರಮೇಣ ಏನಾಗಿದೆ, ಕಮರ್ಷಿಯಲ್ ಆಗಿ ಕನ್ವರ್ಟ್ ಆಗಿದೆ. ಚಾಕ್ಲೇಟ್ ಇಶ್ಯೂ ಮಾಡೋದು ಅದು ಬೇರೆ ಬೇರೆ ಥರನೇ ಒಂದು ಇದಾಗಿದೆ. ಅದರಿಂದ ನಾನು ಶಾಸಕನಾಗಿ ಬಂದಾಗಿಂದ ಕೂಡ ಎರಡು ಇಂಡಿಪೆಂಡೆನ್ಸ್ ಡೇ ಮಾಡಿದ್ದೀನಿ, ಇದು ಎರಡನೇ ರಿಪಬ್ಲಿಕ್ ಡೇ ಮಾಡ್ತಾಯಿದ್ದೀವಿ. ಎಲ್ಲ ನನ್ನ ತಾಲೂಕು ಮಟ್ಟದ ಮಕ್ಕಳಿಗೂ, ಕಟ್ಟ ಕಡೆ ಊರು ಕೂಡ 50,000 ಮಕ್ಕಳಿಗೆ, ಇನ್ಕ್ಲೂಡಿಂಗ್ ನಮ್ಮ ಅಂಗನವಾಡಿ ಸೇರಿಕೊಂಡು 50,000 ಮಕ್ಕಳಿಗೆ ನಾವೇ ಲಡ್ಡುನ ತಯಾರು ಮಾಡಿ ಎಲ್ಲ ಮಕ್ಕಳಿಗೂ ಒಂದು ದಿವಸ ಮುಂಚೆನೇ ಎಲ್ಲ ಮಕ್ಕಳಿಗೂ ಲಡ್ಡು ಕೊಡೋ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಪ್ರದಾಯಕ್ಕೆ ಮಾಡ್ಕೊಂಬಂದಿದ್ವಿ. ಒಂದು ವೇಳೆ ಯೋಚನೆ ಮಾಡೋದು ತುಂಬ ಟಫ್ ಅನಿಸುತ್ತೆ ಅದು, ಬಟ್ ಆದ್ರೂ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳ ಸಹಾಯದಿಂದ ಇದನ್ನು ಕಾರ್ಯ ನಾವು ಮುಂದುವರ್ಸ್ಕೊಂಡ್ ಬಂದಿದ್ವಿ. ಅದೇ ಕಾರ್ಯವನ್ನು ಕೂಡ ಇದೇ ರಿಪಬ್ಲಿಕ್ ಡೇ ಕೂಡ ಎಲ್ಲ ತಾಲೂಕು ಮಟ್ಟದ ಮಕ್ಕಳು ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಲಾಡುನ ತಯಾರು ಮಾಡಿ ನಾವು ಸಪ್ಲೈ ಮಾಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ವಿ. ಅದಕ್ಕೆ ಡಿಪಾರ್ಟ್ಮೆಂಟ್ ಕೂಡ ನಾವು ಅದನ್ನು ವಹಿಸಿದ್ವಿ. ಅದೇ ಕಾರ್ಯಕ್ರಮನ ಕೂಡ ನಾವು ಅದನ್ನು ಮುಂದುವರಿಸ್ತೀವಿ. ಎಲ್ಲ ಮಕ್ಕಳು ಇದನ್ನು ಸಿಹಿಯನ್ನು ತಿಂದು ಸಂತೋಷ ಬೀಳ್ಬೇಕಂತ ನಾನು ಕೋರ್ಕೊತೀನಿ. ಕೂಡ ಸಿಹಿ ಹಂಚೋ ಕಾರ್ಯಕ್ರಮನ ಕೂಡ ನಾವು ಮಾಡ್ತೀವಿ. ಅದು ಖಂಡಿತವಾಗ್ಲೂ ಅದು ಒಳ್ಳೆಯ ಸುದ್ದಿ. ಅದು ಯಾವ ತಾಲೂಕಲ್ಲೂ ಕೂಡ ಮಾಡಲ್ಲ, ನಮ್ಮ ತಾಲೂಕಲ್ಲೇ ವಿಶೇಷವಾಗಿ ಮಾಡ್ತಿದ್ವಿ. ಅದು ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.